ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬನಾನದಿಂದ ಒಂದು ಹೊಸ ರೆಸಿಪಿನ ನಾನು ಮಾಡ್ತಾಯಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ಬನಾನಾ ಚಿಪ್ಸ್ ಯಾವ ರೀತಿ ಮಾಡೋದು ಅನ್ನೋದನ್ನು ಮಾಡಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಬನಾನಾ ಚಿಪ್ಸ್ನ ಮಾಡ್ತಾಯಿಲ್ಲ, ಇಲ್ಲೊಂದು ಬೇರೆ ರೆಸಿಪಿನ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಹಸಿ ಬನಾನಾ ಕಾಯಿಗಳನ್ನ ತೊಗೊಂಡಿದ್ದೀನಿ. ಮತ್ತು ಉಪ್ಪು, ಗರಂ ಮಸಾಲ, ಇಲ್ಲಿ ಕೆಂಪು ಖಾರದ ಪುಡಿ, ಅರಿಶಿನ ಮತ್ತು ಬೇಸನ್ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಬನಾನಾನ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಮಾಡ್ತಾ ಇರುವಂಥ ರೆಸಿಪಿ ಯಾವುದು ಅಂದರೆ ಇಲ್ಲಿ ಬನಾನಾ ಫಿಂಗರ್ಸ್ನ ಮಾಡ್ತಾಯಿದ್ದೀನಿ. ನಾವು ಇಲ್ಲಿ ಬ ಪೊಟ್ಯಾಟೊ ಫಿಂಗರ್ಸ್ನ ಮಾಡಿರ್ತೀವಿ, ಬಟ್ ಬನಾನಾ ಫಿಂಗರ್ಸ್ ಮಾಡೋದು ತುಂಬ ಕಡಿಮೆ, ಜಾಸ್ತಿ ನಾವು ಪೊಟ್ಯಾಟೊ ಫಿಂಗರ್ಸ್ನೇ ಮಾಡಿರ್ತೀವಿ. ಇದೇ ಫಸ್ಟ್ ಟೈಮ್ ನಾನು ಕೂಡ ಇವಾಗ ಬನಾನಾ ಫಿಂಗರ್ಸ್ನ ಮಾಡ್ತಾ ಇರೋದು. ನಾನಿಲ್ಲಿ ಹಸಿ ಬನಾನಾ ಕಾಯಿಗಳನ್ನ ತೊಗೊಂಡಿದ್ದೀನಿ. ಇದ್ರ ಸಿಪ್ಪೆ ತೆಗೆಯೋದು ಅಷ್ಟೇ ತುಂಬಾ ಈಸಿ, ಯಾಕಂದರೆ ಮಧ್ಯದೊಳಗೆ ನೀವು ಒಂದು ಚಾಕುವಿಂದ ಕಟ್ ಮಾಡಿಕೊಂಡ್ರೆ ಸಾಕು, ನೀಟಾಗಿ ಸಿಪ್ಪೆ ಎಲ್ಲ ಬಿಟ್ಕೊಳ್ತೈತಿ. ಇದನ್ನೆಲ್ಲ ನೀವು ತೆರೆದು ತೆಗಿಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನೋಡ್ತಿರ್ಬೋದು ನೀವು ಎಷ್ಟು ನೀಟಾಗಿ ಬರ್ತಾ ಇದೆ ಅಂಥೇಳಿ. ಎಲ್ಲನೂ ತೆಗೆದು ನಾವು ಬಾಳೆಕಾಯಿಗಳನ್ನ ರೆಡಿ ಮಾಡಿ ಇಟ್ಕೊಳ್ಬೇಕು. ನಂತರ ಇವುಗಳನ್ನು ನೀಟಾಗಿ ತೆಳ್ಳಗೆ ಕಟ್ ಮಾಡ್ಕೊಳ್ಬೇಕು. ಇವುಗಳನ್ನ ಸ್ವಲ್ಪ ದಪ್ಪದಾಗೆಲ್ಲ ಕಟ್ ಮಾಡ್ಕೊಳ್ಬಾರ್ದು, ಯಾಕಂದರೆ ದಪ್ಪವಾಗಿ ಕಟ್ ಮಾಡಿದರೆ ನೀಟಾಗಿ ಫ್ರೈ ಆಗೋದಿಲ್ಲ, ಒಳಗಡೆ ಎಲ್ಲ ಹಸಿ ಹಸಿ ಉಳಿದು ಬಿಡ್ತೈತಿ, ಅದು ಟೇಸ್ಟ್ ಕೂಡ ಕರೆಕ್ಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಬಹಳ ತೆಳ್ಳಗೆ ಇದನ್ನು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಆಗ ಮಾತ್ರ ಫಿಂಗರ್ಸ್ ಬಹಳ ನೀಟಾಗಿ ಬರ್ತಾವೆ, ಟೇಸ್ಟ್ ಕೂಡ ಕರೆಕ್ಟಾಗಿ ಆಗ್ತಾವೆ. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಸಾಧ್ಯ ಆಗ್ತದಲ್ಲ ಅಷ್ಟು ಇದನ್ನು ತೆಳ್ಳಗೆ ಕಟ್ ಮಾಡ್ಕೊಳ್ಬೇಕು. ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಬೇಸನ್ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಕ್ಕಿ ಹಿಟ್ಟನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ ಒಂದು ಎರಡು ಸ್ಪೂನಷ್ಟು. ನೀವು ನೋಡ್ಕೊಂಡ್ಬಿಟ್ಟು ಎಷ್ಟು ಪ್ರಮಾಣದಲ್ಲಿ ಮಾಡ್ತೀರ ನೋಡಿ, ಅದರ ಮೇಲೆ ಹಾಕ್ಕೊಳ್ಬೇಕು ಅದಕ್ಕಾಗುವಷ್ಟು ಮಸಾಲೆನ. ನಾನಿಲ್ಲಿ ಒಂದು ಎಂಟು ಬಾಳೆಕಾಯಿಗಳನ್ನ ತೊಗೊಂಡಿದ್ದೀನಿ. ಇವುಗಳೆಲ್ಲ ನಾನು ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಅರಿಶಿನ ಮತ್ತು ಕೆಂಪು ಖಾರದ ಪೌಡ್ರ ಮತ್ತು ಉಪ್ಪು ಎಲ್ಲನೂ ಇದಕ್ಕೆ ಹಾಕ್ಕೊಳ್ತಿದ್ದೀನಿ. ಎಲ್ಲ ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದು ಭಾಳ ಮುಖ್ಯ ಆಗ್ತೈತಿ, ಯಾಕಂದರೆ ಮಿಕ್ಸ್ ಸರಿಯಾಗಿ ಆಗಿಲ್ಲ ಅಂದ್ರೆ ಇಲ್ಲಿ ಎಲ್ಲನೂ ಫ್ರೈ ಆಗೋದಿಲ್ಲ ಮತ್ತು ಎಲ್ಲ ಅಂಟ್ಕೊಳ್ಳೋದಿಲ್ಲ. ಆಲ್ರೆಡಿ ಬಾಳೆಕಾಯಲ್ಲಿ ಸ್ವಲ್ಪ ಸ್ವಲ್ಪ ಇಲ್ಲಿ ನೀರಿನ ಅಂಶ ಇರ್ತೈತಿ, ಅದಕ್ಕೇ ಎಲ್ಲನೂ ಇಲ್ಲಿ ಇಟ್ಕೊಳ್ತೈತಿ. ನಾನು ಇದಕ್ಕೆ ಸಪ್ರೇಟಾಗಿ ನೀರು ಅದೇನು ಹಾಕಿಲ್ಲ, ಹಾಗೆ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಾಡಿದ ತಕ್ಷಣ ನೀಟಾಗಿ ಮಿಕ್ಸ್ ಆಗೋದಿಲ್ಲ, ಒಂದು ಹತ್ತು ನಿಮಿಷದಲ್ಲಿ ಅದರಲ್ಲಿರ್ತಕ್ಕಂಥ ನೀರಿನ ಅಂಶಕ್ಕೆಲ್ಲನೂ ಮಸಾಲೆ ಹಿಡ್ಕೊಳ್ತೈತಿ, ಆವಾಗ ಕರೆಕ್ಟಾಗಿ ಆಗ್ತೈತಿ. ಇದೇ ರೀತಿ ಒಂದು ಎರಡು ಮೂರು ಸಾರಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕೆಲ್ಲಾನು. ಆವಾಗ ಒಂದು ಹದದೊಳಗೆ ಇದು ಬಾಳೆಕಾಯಿ ರೆಡಿ ಆಗ್ತೈತಿ. ನೀರು ಹಾಕಿದರೆ ಮಸಾಲೆ ಒಂದು ಸೈಡ್ ಸೈಡಲ್ಲೇ ಅಂಟ್ಕೊಳ್ತೈತೆ ಅಂತೇಳ್ಬಿಟ್ಟು ನಾನು ನೀರು ಹಾಕಿಲ್ಲ, ಹಾಗೇನೆ ಎಲ್ಲ ಕೈಯಿಂದನೇ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇವಾಗ ಆಲ್ರೆಡಿ ಇದು ಮಿಕ್ಸ್ ಆಗಿದೆ. ಮತ್ತು ಸ್ವಲ್ಪ ಉಪ್ಪು ಎಲ್ಲ ನೀರು ಬಿಡ್ತೈತೆ, ಅದ್ರ ಜೊತೆಗೆ ಇದು ಮಿಕ್ಸಿಂಗ್ ಆಗ್ತೈತಿ. ಈ ರೀತಿ ಮಾಡಿ ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು. ಇನ್ನೂ ಸ್ವಲ್ಪ ಬೇಕಿದ್ದರೆ ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಕೆಳಗಡೆ ಎಲ್ಲ ಉಪ್ಪು ಖಾರ ಪುಡಿ ಎಲ್ಲ ಕೂತ್ಕೊಂಡಿರ್ತೈತಿ. ಇದನ್ನು ಈ ರೀತಿ ಮಾಡಿ ಪದೇ ಪದೇ ಮಾಡಿ ಒಂದು ಮೂರ್ನಾಲ್ಕು ಸಾರಿ ಮಾಡ್ಬೇಕು, ಅವಾಗ ನಮ್ಗೆ ರೆಡಿ ಆಗ್ತೈತಿ. ಇವಾಗ ಆಯಿಲ್ ಕೂಡ ಕಾಯ್ದೈತಿ. ಇವಾಗ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ನೋಡ್ತಿರ್ಬೋದು ನೀವು ಇಲ್ಲಿ ಕೆಳಗಡೆ ಯಾವ ರೀತಿಯಾಗಿ ಮಿಕ್ಸ್ ಆಗಿದೆ ಅಂತ ಹೇಳ್ಬಿಟ್ಟು. ಮಸಾಲೆ ಎಲ್ಲ ಈ ರೀತಿಯಾಗಿ ಅಂಟ್ಕೊಳ್ಬೇಕು. ಆ ರೀತಿ ಮಾಡಿ ನಾವು ರೆಡಿ ಮಾಡ್ಕೊಳ್ಬೇಕು. ಇವಾಗ ಇದಕ್ಕೆ ಫ್ರೈ ಮಾಡೋದಕ್ಕೆ ಹಾಕಿದ್ದೀನಿ. ಸ್ವಲ್ಪ ಪೂರ್ತಿಯಾಗಿ ಫ್ರೈ ಆಗೋವರೆಗೂ ನಾನಿಲ್ಲಿ ಏನು ಸ್ಪೂನ್ ಆಡಿಸ್ತಾ ಇಲ್ಲ, ತಾನೇ ಮೇಲ್ಗಡೆ ಎಲ್ಲ ಬಂತು. ಇವಾಗಿದು ಫ್ರೈ ಆಗ್ತಾಯಿದೆ, ಇನ್ನೂ ಫ್ರೈ ಆಗಬೇಕು. ಇದೆಲ್ಲ ಫ್ರೈ ಆದಮೇಲೆ ನಾವು ಇದನ್ನು ಒಂದು ಪ್ಲೇಟ್ಗೆ ತೆಕ್ಕೊಳ್ಬೇಕು. ಆಮೇಲೆ ನಾವು ಇದನ್ನು ತಿನ್ನಬಹುದು. ಇದು ಸಾಯಂಕಾಲ ಸ್ನ್ಯಾಕ್ಸ್ ಆಗ್ಬೋದು, ಅಥವಾ ಯಾವಾಗಲಾದರೂ ನೀವು ಹೊರಗಡೆ ಹೊಂಟಾಗ ಕೂಡ ಈ ರೀತಿ ಮಾಡಿಕೊಂಡು ಹೋಗಬಹುದು. ಒನ್ ಡೇ ಪಿಕ್ನಿಕ್ ಅದು ಹೋಗಬೇಕಾದ್ರೂ ಕೂಡ ಈ ರೀತಿ ಮಾಡಿಕೊಂಡು ತೊಗೊಂಡು ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬಂದಿದೆ ನಮ್ಮ ಫಿಂಗರ್ಸ್ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ ಫ್ರೆಂಡ್ಸ್.